ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಇಲ್ಲಿ ಪೂಜಾಗೆ ಹುಡುಗನ್ ನೋಡೋ ಮಷಿನ್ಗೆ ಮುಂದಾಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಶನ್ ಮಷಿನ್ ಏನಾಯಿತು, ಏನು ಕಥ? ಈ ಕಡೆ ಕುಸುಮ ಅವ್ರಿಗೆ ಕಿಶನ್ ಇಷ್ಟ ಆದ್ನಾ ಇಲ್ವಾ, ಏನಾಯಿತು? ಈ ಕಡೆ ಕಿಶನ್ ಕುಸುಮ ಅವರ ವಿರುದ್ಧ ಸಿಡ್ದು ಎದ್ದೇ ಬಿಟ್ರ, ಏನಾಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಮನೆಗೆ ಬಂದಿದ್ದೆ ಪೂಜಾ ಮರ್ಯಾದೆಯನ್ನು ತೆಗೆಯೋಕೆ ಮುಂದಾಗ್ತಾರೆ. ಈ ಕಡೆ ಅಮ್ಮ ಅಂತೂ ಅಳಿಯನ್ ಮಾತು ಕಟ್ಕೊಂಡಿದ್ದೆ ಪೂಜಾ ಮೇಲೆ ಕೈ ಮಾಡಿದ್ದು ಮಾಡಿದ್ದು. ಆದರೆ ಇಲ್ಲಿ ಕುಸುಮ ಮತ್ತು ಭಾಗ್ಯಗೆ ಪೂಜಾ ಮೇಲೆ ನಂಬಿಕೆ ಇತ್ತು. ಹಾಗಾಗಿ ಇಲ್ಲಿ ಪೂಜಾನ ಏನಾಯಿತು ಏನು ಅಂತ ಕೇಳಿದಾಗ ಪೂಜಾ ಅಲ್ಲಿ ನಡೆದದ್ದು ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಪಾರ್ಕಲ್ಲಿ ತಾಂಡವ್ ಬಂದು ಮಾಡಿದ ಅವಾಂತರ ಕೂಡ ಹೇಳ್ತಾರೆ. ಇದರಿಂದಾಗಿ ಗೊತ್ತಾಗತ್ತೆ ತಾಂಡವ್ ಮಹಾಶಯ ಜಸ್ಟ್ ಮನೆ ಮರ್ಯಾದೆ ತೆಗೆಯೋಕೆ ನಿಂತಿರುವ ಅಂಥದ್ರಲ್ಲಿ ಈ ವಿಷಯದಲ್ಲಿ ಖಂಡಿತ ಸುಳ್ಳು ಹೇಳೇ ಇರ್ತಾರೆ ಅಂತ. ಹಾಗಾಗಿ ಅವರಿಬ್ಬರು ಕೂಡ ಪೂಜಾ ಮಾತನ್ನೇ ನಂಬ್ತಾರೆ. Because ಪೂಜಾ ನಾನು ಯಾವುದೇ ರೀತಿ ಲವ್ ಮಾಡ್ತಿಲ್ಲ, ನಾನು ರಿಸೈನ್ ಕೊಟ್ಟು ಬಂದಿದ್ದೆ, ಆ ವಿಷಯವಾಗಿ ಮಾತಾಡಬೇಕು ಅಂತಾನೆ ಅಲ್ಲಿದ್ದದ್ದು ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಪೂಜಾ ಸುಳ್ಳು ಹೇಳ್ತಿದ್ದಾಳೆ ಹಾಗೆ ಹೀಗೆ ಅಂತ ಹೇಳಿದಾಗ ಇಲ್ಲಿ ಕುಸುಮ ಮತ್ತು ಭಾಗ್ಯ ಅವರಂತೂ ಯಾರು ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಅದರಲ್ಲೂ ನನ್ನ ತಂಗಿ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ, ನಿಮ್ಮಂಥ ಸುಳ್ಳುಗಾರನ್ನ ಮನೆ ಹಾಡ್ರನ್ನ ಖಂಡಿತ ನಾನು ಯಾವುದೇ ಕಾರಣಕ್ಕೂ ಕೂಡ ನಂಬೋದಿಲ್ಲ. ಜೊತೆಗೆ ಇನ್ನೊಂದು ಮಾತು ಹೇಳ್ತೀನಿ, ಇದು ನಮ್ಮನೆ ವಿಷಯ, ಏನೇ ಆಗಲಿ ಎಂತೇ ಆಗಲಿ ಅದು ನಮಗೆ ಸಂಬಂಧಪಟ್ಟಿದ್ದು, ನಾವು ಅದನ್ನು ನೋಡ್ಕೋತೀವಿ. ಪಾಪ ನಿಮ್ಗೆ ಯಾಕಿದ್ರಲ್ಲ ಹೊಸ ಬರಿ, ಪಾಪ ನಿಮ್ಮದು ನಿಮ್ಮ ಕೆಲಸ ನೋಡ್ಕೊಂಡು ಹೋದರೆ ಒಳ್ಳೇದಲ್ವಾ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾಗ ಈ ಕಡೆ ಕುಸುಮ ಅವ್ರು ಕೂಡ ನನ್ನ ಸೊಸೆ ಹೇಳಿದ್ದು ಕೇಳಿಸ್ತಾ, ತಾಂಡವ್ ಸೂರ್ಯವಂಶಿಯವರೇ ಮೊದಲು ನಮ್ಮ ಮನೆಯಿಂದ ಹೋಗ್ತಾ ಇರ್ಬೋದು, ನಿಮಗೆ ನಮ್ಮನೆ ಹೊಸ ಬರಿ ಬೇಕಾಗಿಲ್ಲ, ನಮ್ಮ ಹೆಣ್ಮಕ್ಳ ವಿಷಯ ನಮ್ಮನೆ ವಿಷಯ ಎಲ್ಲವನ್ನ ಕೂಡ ಏನೇ ಸಮಸ್ಯೆ ಇದ್ರೂ ಎಲ್ಲವನ್ನ ನಾವೇ ಬಗೆಹರಿಸ್ಕೋತೀವಿ, ತಾವೆಲ್ಲಿಂದ ಹೋಗ್ಬೋದು ಅಂತ ಹೇಳ್ತಿದ್ದಾಗ ಈ ಕಡೆ ತಾಂಡವಂತೂ ತುಂಬ ಸೆಟ್ ಮಾಡ್ಕೊಂಡಿದ್ದ ಅಲ್ಲಿಂದ ಹೋಗ್ತಾರೆ. Because ಒಂದು ಅವಕಾಶ ಸಿಕ್ಕಿತ್ತು ಭಾಗ್ಯಗೆ ತಲೆ ತಗ್ಸೋಕೆ, ಅಂಥದ್ರಲ್ಲೂ ಕೂಡ ಇಲ್ಲಿ ಅದನ್ನು ಕೂಡ ನನ್ನಿಂದ ವರ್ಕೌಟ್ ಮಾಡೋಕ್ಕಾಗಲಿಲ್ವಲ್ಲ ಅಂತ ಹೇಳಿ ತಾಂಡವ್ ತನ್ನ ಮೇಲೆ ತಾನೇ ಸೆಟ್ ಆಗ್ತಿದ್ದಾರೆ. ಇದರ ನಡುವೆ ಈ ಕಡೆ ಪೂಜಾ ಹತ್ರ ಭಾಗ್ಯ ಮತ್ತು ಕುಸುಮ ಅವ್ರು ಬಂದಿದ್ದೆ ಏನಾಯಿತು ಏನು ಅಂತ ಇನ್ ಡೀಟೇಲ್ಡಲ್ಲಿ ಕೇಳಿದಾಗ ಅಲ್ಲಿ ಪೂಜಾ ನಡೆದದ್ದು ಎಲ್ಲವನ್ನ ಕೂಡ ತುಂಬ ಡೆಪ್ತಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದರ ನಡುವೆ ಹುಡುಗ ತನ್ನನ್ನು ಪ್ರೀತಿಸ್ತಿರುವುದು, ತಾನು ಯಾವುದೇ ಕಾರಣಕ್ಕೂ ಅವರ ಪ್ರೀತಿಯನ್ನು ಒಪ್ಕೊಳ್ದೇ ಇದ್ದಿದ್ದು, ಜೊತೆಗೆ ಕುಸುಮ ಮತ್ತು ಭಾಗ್ಯ ನಂಬಿಕೆಗೆ ದ್ರೋಹ ಮಾಡೋದೇ ಇಲ್ಲ ಅಂತ ಹಿಡಿದು ಪ್ರತಿಯೊಂದನ್ನು ಕೂಡ ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವರು ಗಮನಿಸ್ತಾರೆ. ಗಮನಿಸ್ತಿದ್ದಾಗೆ ಅಲ್ಲಿ ಪೂಜಾ ಹೇಳಿದ ಹುಡುಗನ ಬಗ್ಗೆ ಇಬ್ರಿಗೂ ಕೂಡ ಏನೋ ಒಂದು ರೀತಿ ಒಲವು ಆಗತ್ತೆ. ಈ ಕಡೆ ಪೂಜಾ ಒಂದು ಒಳ್ಳೆ ಆಯ್ಕೆನೇ ಮಾಡ್ಕೊಂಡಿದ್ದಾಳೆ. ಆಕೆಗೆ ಪ್ರಪೋಸ್ ಮಾಡಿದ ಹುಡುಗ ತುಂಬ ಒಳ್ಳೆಯವನು ಅಂತ ಅನ್ಸುತ್ತೆ. ಪೂಜಾ ಮಾತುಗಳನ್ನ ಕೇಳಿದ್ರೆ ನಾವು ಕೂಡ ಹೇಗೂ ಅವಳನ್ನ ಮದುವೆ ಮಾಡಬೇಕು ಅಂತಾನೆ ಅನ್ಕೊಂಡಿದ್ವಿ, ಅಂದಮೇಲೆ ಹುಡುಗನ ನೋಡು ಶಾಸ್ತ್ರದಲ್ಲಿ ಈ ಹುಡುಗನು ಇದ್ರೆ ಹೇಗಿರತ್ತೆ, ಹಾಗಿದ್ರೆ ಈ ಹುಡುಗನ ಜೊತೆನೇ ಒಳ್ಳೆಯವನಾಗಿದ್ರೆ ಮದುವೆ ಮಾಡಿ ಮುಗಿಸ್ಬಿಡ್ಬಹುದಲ್ವಾ ಅಂತ ಹೇಳಿ ಇಬ್ರು ಕೂಡ ಯೋಚನೆ ಮಾಡ್ತಾರೆ. ಇದಕ್ಕೆ ಅತ್ತೆ ಸಮ್ಮತಿ ಕೂಡ ಸಿಗುತ್ತೆ ಭಾಗ್ಯಗೆ. ಇಬ್ರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡಿದೆ. ಈ ಕಡೆ ಕುಸುಮ ಅವರಂತೂ ಆ ಹುಡುಗನ ಬಗ್ಗೆ ಕೇಳಿದ್ದೆಲ್ಲ ನಿಜ ಅಂತ, ಆದರೆ ಖಂಡಿತ ಮದುವೆ ಮಾಡೋದ್ರಲ್ಲಿ ಏನಿಲ್ಲ, ಆದರೆ ಆ ಹುಡುಗ ಹೇಗೆ ಅನ್ನೋದನ್ನು ನಾವು ತಿಳ್ಕೊಬೇಕಲ್ವ, ಅದಕ್ಕೋಸ್ಕರ ನಾನೇ ನಾಳೆ ಹೋಗಿ ಎಲ್ಲವನ್ನ ಕೂಡ ತಿಳ್ಕೊಂಡು ಬರ್ತೀನಿ. ಆ ಹುಡುಗ ಒಳ್ಳೆಯವನ ಕೆಟ್ಟವನ, ನಮ್ಮ ಪೂಜೆನ ಮದುವೆ ಮಾಡಬಹುದಾ ಇಲ್ವಾ ಅಂತ. ಆದರೆ ನನ್ನ ನಿನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಇದು ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈಗ ಬೆಳಗ್ಗೆ ಆಗ್ತಿದ್ದಾಗ ಇಲ್ಲಿ ಕುಸುಮ ಅವ್ರು ಯಾವಾಗಲೂ ಭಾಗ್ಯ ಜೊತೆ ಕ್ಯಾಂಟೀನ್ಗೆ ಹೋಗ್ತಿದ್ರು, ಆದರೆ ಇವತ್ತು ಅವರು ಬೇರೆ ಕಡೆ ಹೋಗ್ತಿದ್ದಾರೆ. ಪೂಜಾನ ನೀನು ಹೋಗೋ ಕೆಲಸ ಕಲ್ತಾಗೂ ಆಗತ್ತೆ ಅಂತ. ಈ ಕಡೆ ಅತ್ತೆ ನೀವು ಕ್ಯಾಂಟೀನ್ ಬರ್ತಿಲ್ವಾ ಅಂತ ಪೂಜಾ ಕೇಳೋದಕ್ಕೆ ಇಲ್ಲ, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಭಾಗ್ಯ ಹೇಳೋದು ಇಂಥ ಅತ್ತೆನ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದೆ ಪೂಜಾ ಅಂತ. ಖಂಡಿತ ಅಲ್ವಾ, ಇಲ್ಲಿ ಭಾಗ್ಯ ಅತ್ತೆ, ಆದರೆ ಪೂಜಾಗೆ ಯಾವುದೇ ರೀತಿನೂ ಕೂಡ ಇಲ್ಲ. ಆದರೆ ಪೂಜಾನೂ ಕೂಡ ಮಗಳು ಅನ್ನೋ ರೀತಿ ಇಲ್ಲಿ ಕುಸುಮ ಅವರು ತಮ್ಮ ಮಗಳನ್ನ ಹೇಗೆ ಮದುವೆ ಮಾಡೋಕೆ ಆಸಕ್ತಿ ತೋರಿಸ್ತಾರೋ ಅಷ್ಟೇ ಆಸಕ್ತಿಯಿಂದ ಆಕೆ ಬದುಕು ಹಾಳಾಗಬಾರ್ದು ಅಂತ ಹೇಳಿ ಆ ಹುಡುಗ ಹೇಗೆ ಎಂತು ಅಂತ ಹೇಳಿ ತಿಳ್ಕೊಳ್ಳೋಕೆ ಹೋಗಿದ್ದಾರೆ. ಇದೇ ಒಂದು ಕಾರಣಕ್ಕೆ ಇಲ್ಲಿ ಭಾಗ್ಯ ಇಂಥ ಅತ್ತೆನ ಪಡೆಯೋಕೆ ಪುಣ್ಯ ಮಾಡಿರಬೇಕು ಅಂತ ಹೇಳಿ ಪೂಜಾಗೆ ಹೇಳಿದ್ದು. ತದನಂತರ ಭಾಗ್ಯ ಮತ್ತು ಪೂಜಾ ಇಬ್ಬರು ಕೂಡ ಕ್ಯಾಂಟೀನ್ಗೆ ಹೋಗ್ತಾರೆ. ಈ ಕಡೆ ಜಿಮ್ ಹತ್ರಕ್ಕೆ ಬಂದೇ ಬಿಡ್ತಾರೆ ಕುಸುಮ ಅವರು. ಬರ್ತಿದ್ದಾಗೆ ಜಿಮ್ಮನ್ನು ನೋಡಿದೆ ಫಿದಾ ಆಗ್ತಿದ್ದಾರೆ. ಇಂಥ ದೊಡ್ಡ ಜಿಮ್ ಇಟ್ಕೊಂಡಿದ್ದಾನ ನಮ್ಮ ಪೂಜಾನ ಪ್ರಪೋಸ್ ಮಾಡಿದ ಹುಡುಗ ಅಂತ ಹೇಳಿ ಫುಲ್ ಖುಷಿ ಆಗ್ಬಿಡತ್ತೆ. ಅಷ್ಟರಲ್ಲಿ ಭಾಗ್ಯ ಕಾಲ್ ಮಾಡ್ತಾರೆ, ಇನ್ನೂ ಕೂಡ ಒಳಗಡೆನೆ ಹೋಗಿಲ್ಲ ಭಾಗ್ಯ. ಎಲ್ಲ ವಿಷಯ ತಿಳ್ಕೊಂಡು ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಕೆಲಸ ಮುಗಿಸೇ ಬರ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಮ್ಮ ಪೂಜಾಗೆ ಅವನು ಒಳ್ಳೆಯ ಹುಡುಗನ ಮದುವೆ ಮಾಡ್ಬೋದಾ ಅಂತ ತಿಳ್ಕೊಳ್ದೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ನಾನು ಕಾಲೆತ್ತಿ ಕಡಿಯೋದಿಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ಪೂಜಾಗೆ ಏನಿರ್ಬೋದು, ಅಕ್ಕ ಮತ್ತು ಅತ್ತೆ ಏನೋ ಗುಸ್ಗುಸು ಅಂತ ಮಾತಾಡ್ತಾರಲ್ಲ ಫೋನಲ್ಲಿ ಅನ್ನೋ ಕ್ಯೂರಿಯಾಸಿಟಿ. ಅದರ ನಡುವೆ ಅಲ್ಲೇ ತಾಂಡವ್ ಕೂಡ ಇರ್ತಾರೆ. ತಾಂಡವ್ ಅಲ್ಲೇ ಇರ್ತಿದ್ದಾಗ ಈ ಕಡೆ ಕಾಫಿ ಚೂರು ಚೆನ್ನಾಗಿಲ್ಲ, ಮೊದಲಿರೋರೇ ಎಷ್ಟೋ ಚೆನ್ನಾಗಿದ್ರು, ಕಹಿ ಕಹಿ ಆಗಿದೆ ಅಲ್ವೇನ್ರಿ ಅಂತ ತಮ್ಮ ಕೊಲೆಗನ್ನ ಕೇಳಿದಕ್ಕೆ ಇಂಥ ಕಾಫಿನೇ ಕೊಡ್ತಿರ್ಲಿಲ್ಲ ನಾನು, ಅಷ್ಟು ಸೂಪರ್ಬಾಗಿದೆ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಎಲ್ಲರೂ ಭಾಗ್ಯನ ಹೊಗಳುತ್ತಾರೆ ಅಂತ ನಿಜವಾಗ್ಲೂ ಸಹಿಸೋಕೆ ಆಗ್ತಿಲ್ಲ. ಈ ಕಡೆ ಕುಸುಮರು ಒಳಗಡೆ ಬರ್ತಿದ್ದಾಗೆ ಎಲ್ಲರೂ ಕೂಡ ಎಕ್ಸಸೈಸ್ ಮಾಡೋದನ್ನ ನೋಡಿದ್ದೆ. ಏನಮ್ಮ ಹೆಣ್ಮಕ್ಳು ನಿಮ್ಮ ಮನೇಲೇ ಕೆಲಸ ಮಾಡಿದ್ರೆ ಬಗ್ಸಿದ್ರೆ ಖಂಡಿತವಾಗ್ಲೂ ಎಲ್ಲ ಬಾಡಿನ ಕೂಡ ಕರಗಿಸ್ಬೋದು, ಅಂಥದ್ರಲ್ಲಿ ಇಲ್ಲಿ ಬಂದು ಕೈ ಎತ್ಕೊಂಡು ಕಾಲು ಎತ್ಕೊಂಡು ನಿಂತಿದ್ರಲ್ಲ, ಏನು ನಿಮ್ದೆಲ್ಲ ಕತೆ, ಏನಿದೆಲ್ಲ ಬಟ್ಟೆಗಳು ಅಂತ ಹೇಳಿ ಕುಸುಮವರು ಹೇಳ್ತಿದ್ದಾರೆ. ಅಲ್ಲೇ ಇದ್ದಂಥ ಒಂದು ಟ್ರೈನರ್ ಬಂದಿದ್ದೆ. ಈ ಕಡೆ ಏನು ಮೇಡಮ್ ಏನಾಗಬೇಕಿತ್ತು, ನೀವು ಯಾಕೆ ಇಲ್ಲಿ ಬಂದಿದ್ರ, ಏನು ಮಾತಾಡ್ತಿದ್ರ ನೀವು ಅಂದಾಗ ನಾನು ಕೂಡ ಎಕ್ಸಸೈಸ್ ಮಾಡಬೇಕು ಅಂತಾನೆ ಬಂದಿದ್ದೀನಿ, ಜಿಮ್ ಜಾಯ್ನ್ ಆಗಬೇಕು ನಾನು ಅಂತ ಹೇಳ್ತಾರೆ. ನೀವಾ ಅಂತ ಹೇಳಿ ಆಕೆ ಹಾರಿ ಕೇಳೋದಕ್ಕೆ ಯಾಕೆ ನಾನು ಜಾಯ್ನ್ ಆಗಬಾರ್ದಾ ಅಂತ ಹೇಳ್ತಿದ್ದಾರೆ. ಜಾಯ್ನ್ ಆಗ್ಬೋದು ಮೇಡಮ್, ಆದರೆ ಜಾಯ್ನ್ ಆದರೆ ಈ ಒಂದು ಡ್ರೆಸ್ಸಸ್ಸಲ್ಲೆಲ್ಲ ನೀವು ಮಾಡೋಕ್ಕಾಗೋದಿಲ್ಲ ಸ್ಯಾರಿಲಿ, ಅದಕ್ಕೆ ಆದ ಕಾಸ್ಟ್ಯೂಮ್ಸ್ ಇರುತ್ತೆ, ಅದನ್ನೇ ಹಾಕೋಬೇಕಾಗುತ್ತೆ ಅಂದಾಗ ಯಾವ ಕಾಸ್ಟ್ಯೂಮ್ ಅಂತಿದ್ದಾಗ ಆ ಕಡೆ ಟ್ರ್ಯಾಕ್ ಸ್ಯೂಟನ್ನು ತೋರಿಸ್ತಾರೆ. ಟ್ರ್ಯಾಕ್ ಶೂಟನ್ನು ತೋರಿಸ್ತಿದ್ದಾಗೆ ಈ ಕಡೆ ಏನು ನಾನು ಟ್ರ್ಯಾಕ್ ಸೂಟನ್ನೆಲ್ಲ ಹಾಕೋಬೇಕಾ, ಯಾವುದೇ ಕಾರಣಕ್ಕೂ ಅದೆಲ್ಲ ಹಾಕ್ಕೊಳ್ಳೋದಿಲ್ಲ, ನಾನಂತೂ ಸ್ಯಾರಿಲೇ ಮಾಡೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಅದೆಲ್ಲ ಆಗಲ್ಲ ಮೇಡಮ್, ನೀವು ಸ್ಯಾರಿ ಗಿರಿ ಹಾಕೊಂಡೆಲ್ಲ ಮಾಡೋಕ್ಕಾಗೋದಿಲ್ಲ, ಟ್ರ್ಯಾಕ್ ಸೂಟಲ್ಲೇ ಮಾಡಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಗಲಾಟೆನೇ ಶುರು ಮಾಡ್ಕೊಂಡ್ಬಿಡ್ತಾರೆ ಕುಸುಮ ಅವರು. ಅಷ್ಟರಲ್ಲಿ ಅಲ್ಲಿಗೆ ಕಿಶನ್ ಬರ್ತಾರೆ.
ಕಿಶನ್ ಬರ್ತಿದ್ದಾಗ ಏನಿದು ಗಲಾಟೆ ಅಂತ ಹೇಳಿದಾಗ ಮೇಡಮ್ ಸಾರಿ ಹಾಕೊಂಡೇ ಮಾಡ್ತಾರಂತ ಅಂತ ಹೇಳ್ತಾರೆ. ಈ ಕಡೆ ಕಿಶನ್ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ಕುಸುಮ ಅವರಂತೂ ಅದೇ ಅಂತ ಹೇಳ್ತಿದ್ದಾಗ ಈ ಕಡೆ ಕುಸುಮ ಅವರು ಹುಡುಗನ್ ನೋಡಿದ್ದೆ, ಇವನೇ ಇರ್ಬೋದಾ, ನೋಡೋಕೆ ತುಂಬ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಹೇಳಿ ಫುಲ್ ಅಬ್ಸರ್ವ್ ಮಾಡ್ತಿದ್ದಾರೆ ಕಾಲಿಂದ ತಲೆ ತನಕ. ತದನಂತರ ಈ ಕಡೆ ಕಿಶನ್, ಸರಿ ಆಯಿತು ಮೇಡಮ್, ನೀವು ಈ ಸ್ಯಾರಿಲೇ ಮಾಡಿ, ದಯವಿಟ್ಟು ನಮ್ಮ ಒಂದು PA ಈ ರೀತಿ ರಿಯಾಕ್ಟ್ ಮಾಡಿದ್ದಕ್ಕೆ ಟ್ರೈನರ್ ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ಕಾಲಿಟ್ಕೊಳ್ಳೋಕೆ ಮುಂದಾಗ್ಬಿಡ್ತಾರೆ. ಇದರಿಂದ ಕುಸುಮ ಅವರ ಮನಸ್ಸನ್ನು ಗೆದ್ದೇ ಬಿಡ್ತಾರೆ ಕಿಶನ್ ಅಂತ ಹೇಳ್ಬೋದು. ಈ ಕಡೆ ಭಾಗ್ಯಗೆ ಕಾಲ್ ಮಾಡಿದ್ದಕ್ಕೆ ತುಂಬ ಒಳ್ಳೆಯ ಹುಡುಗ ಅಂತ ಎಲ್ಲ ಹೇಳ್ತಿದ್ದಾರೆ. ಭಾಗ್ಯಗೂ ಕೂಡ ತುಂಬಾ ಖುಷಿ ಆಗ್ತದೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ತರಾಟೆಗೆ ತಾಂಡವ್ ತಂಟೆ ಶುರುವಾಗತ್ತೆ. ಈ ಕಡೆ ಭಾಗ್ಯನ ಯಾರದು ಏನು ಮಾಡ್ತಿದ್ದಾರೆ ಅಂದಾಗ ಅದೇ ತಾಂಡವ್ ಅವರೇ ಮಾತಾಡ್ತಿರೋದು ಅಂದಾಗ ಅವನಿಗಂತೂ ಮಾಡೋ ಕೆಲಸನೇ ಇಲ್ಲ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ತಾಂಡವಂತೂ ಏನು ಒಂದು ಕಾಫಿ ಚೆನ್ನಾಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾ ಬಂದು ಒಂದಷ್ಟು ಕೂಡ ರೇಗಿಸ್ತಾರೆ. ಅಷ್ಟರಲ್ಲಿ ಈ ಕಡೆ ಪೂಜಾಗೆ ಮತ್ತು ಭಾಗ್ಯಗೆ ಕಸ್ಟಮರ್ಸ್ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದನ್ನು ತಿಳ್ಕೊ ಅಂತಿದ್ದಾಗ ಈ ಕಡೆ ಭಾಗ್ಯ ಕಸ್ಟಮರ್ಸ್ ಬಿಹೇವ್ ಮಾಡೋದ್ರ ಮೇಲೆ ನಮ್ಮ ಬಿಹೇವಿಯರ್ ಕೂಡ ಇರತ್ತೆ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಕೂಡ ಅಕ್ಕ ಸಖತ್ತಾಗೆ ಉತ್ತರ ಕೊಟ್ಟರು ಅಂತ ಹೇಳ್ತಾರೆ. ಜೊತೆಗೆ ಕುಣಿಯೋಗ್ಬಾರ್ದವನು ನೆಲ ಡೊಂಕು ಅನ್ನಂತೆ ಹಾಗೆ ಹೀಗೆ ಅಂತ ಹೇಳಿ ಒಂದೆರಡು ಗಾದೆ ಮಾತನ್ನ ಕೂಡ ಪೂಜಾ ಹಾಗೆ ತಾಂಡವ್ ಕಡೆ ಬಿಡ್ತಿದ್ದಾಗೆ ತಾಂಡವ್ ಟೆಂಪರ್ ಆಗಿಬಿಡ್ತಾರೆ. ಈ ಪೂಜಾ ನಿನ್ನ ಮದುವೆ ಅದು ಹೇಗಾಗತ್ತೆ ನಾನು ನೋಡೇ ಬಿಡ್ತೀನಿ, ನಿನ್ಗೆ ಯಾವ ಗಂಡು ಸಿಗ್ತಾನೆ ಹಾಗೆ ಹಿಂಗೆ ಅಂತ ತಾಂಡವ್ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಅಂತೂ ಕಾಫಿ ಕುಡ್ದಾಗಿದ್ರೆ ದುಡ್ಡು ಕೊಟ್ಟು ಹೋಗ್ತಾ ಇರ್ಬೋದು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗಂತೂ ನಿಜವಾಗ್ಲೂ ಅವಮಾನ ಆಗುತ್ತೆ. ತದನಂತರ ಕಾಫಿ ಕುಡಿದು ದುಡ್ಡು ಕೊಟ್ಟು ಅಲ್ಲಿಂದ ಹೋಗಬೇಕಾಗತ್ತೆ. ನಂತರ ಇತ್ತ ಕಡೆ ಅಂತೂ ಈ ಕಡೆ ಕಿಶನ್ಗೆ ಕೋಪ ಬರುತ್ತೆ. ಕೋಪ ಬಂದಾಗ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನು ಕುಸುಮ ಅವರು ತಿಳ್ಕೊಬೇಕು. ಅದೇ ಕಾರಣಕ್ಕೆ ಆ ಕಡೆ ಯಾರು ಸೈಕ್ಲಿಂಗ್ ಮಾಡ್ತಿದ್ದಾರೋ ಅವ್ರ ಹತ್ರ ಹೋಗಿದ್ದೆ ನಾನು ಇಲ್ಲೇ ಮಾಡಬೇಕು ಅಂತ ಹಠ ಮಾಡ್ತಾರೆ. ಬಟ್ ಆಕೆ ಇಲ್ಲ, ನಿಮಗೆ ಬೇಕಾದಷ್ಟಿದೆ ಅಲ್ಲೇ ಕೂಡ ಮಾಡಿ ಅಂದಾಗ ಇಲ್ಲ ನಾನು ಇಲ್ಲೇ ರನ್ ಮಾಡಬೇಕು ಅಂತ ಹೇಳ್ತಿದ್ದಾಗ ಆಕೆಗೆ ಕೋಪ ಬಂದ್ಬಿಡುತ್ತೆ. ನಂತರ ಟ್ರೆಡ್ಮಿಲ್ ನನಗೆ ಬೇಕು, ನಾನು ಇದರಲ್ಲೇ ಓಡಬೇಕು ಅಂತ ಹೇಳಿ ಕುಸುಮ ಅವರು ಹಠ ಹಿಡಿತಾರೆ. ಇಬ್ರಿಗೂ ಕೂಡ ಗಲಾಟೆ ಹತ್ಕೊಳ್ಳುತ್ತೆ. ಅದರಲ್ಲಿ ಅವರ ಹೆಡ್ಫೋನನ್ನು ಹಾಗೆ ಬೀಳಿಸಿ ಹೊಡೆದಾಕ್ಬಿಡ್ತಾರೆ ಈ ಕಡೆ ಕುಸುಮ ಅವರು. Because ಅವರು ಮಾಡಿದ್ದೆಲ್ವೂ ಕೂಡ ಇಂಟೆನ್ಷನಲಿ. ಈ ರೀತಿ ಮಾಡಿದಾಗ ಕಿಶನ್ ಹೇಗೆ ಬಿಹೇವ್ ಮಾಡ್ಬೋದು ಅಂತ. ಅದೇ ಟೈಮ್ಗೆ ಕಿಶನ್ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದ ನಿಜವಾಗ್ಲೂ ಅಲ್ಲಿ ಒಂದು ದೊಡ್ಡ ಗಲಾಟೆ ಆಗತ್ತಾ. ಕುಸುಮ ಅವ್ರನ್ನ ನೀವು ಬೇಕಾಗಿಲ್ಲ ಅಂತ ಹೇಳಿ ಜಿಮ್ಮಿಂದ ತೆಗ್ದಾಕ್ತಾರ, ಅಥವಾ ದೊಡ್ಡವರು ಅನ್ನೋದು ನೋಡದೆ ತಪ್ಪು ಮಾಡಿದ್ರು ಜಗಳ ಮಾಡಿದ್ರು ಅನ್ನೋ ಕಾರಣಕ್ಕೆ ಇರ್ರೆಸ್ಪೆಕ್ಟಿವ್ ಆಗಿ ಬಿಹೇವ್ ಮಾಡಿಬಿಡ್ತಾರ ಅವ್ರ ಜೊತೆ, ಅಥವಾ ಅದಕ್ಕೂ ಮೀರಿ ಒಂದು ಒಳ್ಳೆ ಕಲ್ಚರ್ ರೀತಿನೇ ಕುಸುಮ ಅವ್ರ ಜೊತೆ ಬಿಹೇವ್ ಮಾಡಿ ಕುಸುಮ ಅವರ ಮನಸ್ಸನ್ನು ಗೆದ್ದೇ ಬಿಡ್ತಾರ ಇಲ್ಲಿ ಕಿಶನ್? ಏನಾಗ್ಬೋದು? ಇದರ ನಡುವೆ ಗಲಾಟೆ ಜಾಸ್ತಿಯಾಗಿ ಭಾಗ್ಯ ಮತ್ತು ತಾಂಡವ್ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.